ವಾರ್ಷಿಕ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯುವುದು. ಈ ವರ್ಷ ಸಾಮಾನ್ಯವಾಗಿ ಆ, ಜುಬಿಲಿ ವರ್ಷ ಅಂತ ಹೇಳ್ತಾರೆ. ಯೇಸು ಕ್ರಿಸ್ತ ಹುಟ್ಟಿದ ಇಪ್ಪತ್ತು ಇಪ್ಪತ್ತೈದು ವರ್ಷ. ನಮ್ಮ ಪೋಪ್ ಜಗದ್ಗುರು ಫ್ರಾನ್ಸಿಸ್ರವರು ಈಗಾಗಲೇ ಆ, ಸಂತ ಅಂದರೆ ಬಜ ರೋಮಿನ ಬಸಿಲಿಕದ ದ್ವಾರವನ್ನು ಆ, ಅನಾವರಣ ಪ್ರವೇಶ ಮಾಡಿ ಅದು ಕಾರ್ಣಿಕ ದ್ವಾರ ಎಂದು ಘೋಷಿಸಿ ಈ ಉದ್ಘಾಟನೆಯನ್ನು ಈಗಾಗಲೇ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಆ, ಸರ್ವ ಜಗತ್ತಿನಲ್ಲೇ ಈ ವರ್ಷ ಈ ಹಬ್ಬವನ್ನು ನಾವು ವಿಜೃಂಭಣೆಯಿಂದ ಮಾಡುತ್ತಿರುವಾಗ ಈ ವರ್ಷ ನಮ್ಮ ಪೋಪ್ ಜಗದ್ಗುರು ಗುರುಗಳು ಘೋಷಿಸಿದಂತೆ ಭರವಸೆ ನಮ್ಮನ್ನು ನಿರಾಶೆ ಮಾಡುವುದಿಲ್ಲ. ರೋಮನರಿಗೆ ಬರೆದಂಥ ಗ್ರಂಥ ಅಧ್ಯಾಯ ಐದು ವಾಕ್ಯ ಐದು, ಅದೇ ವಾಕ್ಯವನ್ನು ಧ್ಯೇಯ ಸಂದೇಶವಾಗಿ ನಾವು ಇಟ್ಟು ಈ ಐದು ದಿನಗಳ ಹಬ್ಬವನ್ನು ನಾವು ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಇಪ್ಪತ್ತಾರರಂದು ಆದಿತ್ಯವಾರ ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ದಿವ್ಯ ಆ ಕಾರ್ಣಿಕ ಪವಾಡ ಮೂರ್ತಿಯನ್ನು, ಪವಾಡ ಪ್ರತಿಮೆಯಿಂದ ವಿಜೃಂಭಣೆಯಿಂದ ಆ ಜಾಗದಿಂದ ಮೆರವಣಿಗೆಯ ಮೂಲಕ, ಒಂದು ತೇರು ಮೆರವಣಿಗೆ ಅಂತ ಹೇಳ್ತೇವೆ, ಆ ಮೂಲಕ ನಾವು ಬಲ ಎಡಬದಿಗೆ, ಚರ್ಚಿನ ಎಡಬದಿಗೆ ಇಟ್ಟು ಸಾರ್ವಜನಿಕ ಪ್ರದರ್ಶನಕ್ಕಾಗಿ, ಸಾರ್ವಜನಿಕರ ನೋಡಲಿಕ್ಕಾಗಿ ನಾವು ಇಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಸಂತ ಲೋರೆನ್ಸರ ವಿಶೇಷ ಆ ಪವಾಡ ಅವಶೇಷವನ್ನು ಕೂಡ ಅಲ್ಲಿ ನಾವು ಇಡ್ತಾ ಇದ್ದೇವೆ. ಅದ ನಂತರ ಆ ದಿವಸ ನಮ್ಮ ಈ ಸಂತ ಲೋರೆನ್ಸರ ಚರ್ಚಿನ ಭಾತೃತ್ವ ದ ಆದಿತ್ಯವಾರ ಅಂತ ನಾವು ಹೇಳ್ತೇವೆ, ಸಹೋದರತೆ ಆದಿತ್ಯವಾರ ಏಳುವರೆಯಿಂದ ಪೂಜೆ ಉಂಟು ಮತ್ತು ದಿವ್ಯ ಪರಮ ಸಂಸ್ಕಾರದ ಮೆರವಣಿಗೆ ಇಟ್ಟಿದ್ದೇವೆ. ಹತ್ತು ಹದಿನೈದಕ್ಕೆ ನಮ್ಮ Udupi ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರು ನಮ್ಮ ಬಸಿಲಿಕದ ಆ ಬಾವುಟವನ್ನು ಅನಾವರಣಗೊಳಿಸಿ ನಮ್ಮ ಈ ಹಬ್ಬಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಹತ್ತುವರೆಗೆ ಸಂಭ್ರಮಿಕ ಬಲಿಪೂಜೆಯನ್ನು ಧರ್ಮಾಧ್ಯಕ್ಷರಾದಂಥ ಅತಿ ವಂದನೀಯ ಡಾಕ್ಟರ್ ಜೆರಾಲ್ಡ್ ಐಸರ್ಕರ್ ಅವರು ಆಚರಿಸುತ್ತಿದ್ದಾರೆ. ತದನಂತರ ಸಂಜೆ ತನಕ ಬಲಿಪೂಜೆಗಳು ನಡೆಯುವುದು. ಸಂಜೆಯ ಕಡೆಯ ಬಲಿಪೂಜೆ ಎಂಟು ಗಂಟೆಗೆ, ಎಂಟು ರಾತ್ರಿ ಎಂಟು ಗಂಟೆಗೆ ನಡೆಯುವುದು. ಆ ಪ್ರತಿ ಬಲಿಪೂಜೆಯಲ್ಲಿ ನಾವು ಮಕ್ಕಳಿಗೋಸ್ಕರ ವಿಶೇಷವಾಗಿ ಪ್ರಾರ್ಥಿಸುತ್ತೇವೆ. ಇಪ್ಪತ್ತೇಳು ತಾರೀಕಿನಂದು ಕೇವಲ ಮೂರು ಪೂ ಬಲಿಪೂಜೆಗಳು ಇಟ್ಟಿದ್ದೇವೆ. ಆ ದಿವಸ ವ್ಯಾಧಿಸ್ಥರಿಗಾಗಿ, ಅಸ್ವಸ್ಥರಿಗಾಗಿ ಮತ್ತು ಪ್ರಾಯ ಪ್ರಾಯ ಅಂದರೆ ಬರಲಿಕ್ಕೆ ಅನಾನುಕೂಲವಾಗುವಂಥ ಆ ದಿವಸ ವೆಹಿಕಲ್ ವಾಹನಗಳನ್ನು ಚರ್ಚಿನ ತನಕ ನಾವು ಬಿಡ್ತಾ ಇದ್ದೇವೆ. ಯಾರು ರೋಗಿಗಳು ಇದ್ದಾರೆ ಮತ್ತು ಅಸ್ವಸ್ಥದಲ್ಲಿದ್ದಾರೆ, ಪ್ರಾಯವಂತ ಜನರಿದ್ದಾರೆ, ಅವರಿಗೋಸ್ಕರ ನಾವು ಅಲ್ಲಿಯ ತನಕ ಬರಲಿಕ್ಕೆ ಅವಕಾಶ ಕೊಟ್ಟಿದ್ದೇವೆ. ಮೂರು ಬಲಿಪೂಜೆಗಳನ್ನು ನಾವು ಇಟ್ಟಿದ್ದೇವೆ. ಈ ಬಲಿ ಪೂ ಮೂರು ಬಲಿಪೂಜೆಗಳಲ್ಲಿ ನಾವು ಅವರಿಗೋಸ್ಕರ ಪ್ರಾರ್ಥಿಸ್ತೇವೆ. ಮಂಗಳವಾರ, ಬುಧವಾರ ಬೆಳಿಗ್ಗೆ ಎಂಟು ಗಂಟೆಗೆ ಪೂಜೆ ಆರಂಭವಾದರೆ ರಾತ್ರಿಯ ಕಡೆಯ ಪೂಜೆ ಹತ್ತು ಗಂಟೆಗೆ ಆ, ಇರುತ್ತದೆ. ಬುಧವಾರ ಕೂಡ ಬೆಳಿಗ್ಗಿನ ಪೂಜೆ ಎಂಟು ಗಂಟೆಗೆ, ರಾತ್ರಿಯ ಪೂಜೆ ಹತ್ತು ಗಂಟೆಗೆ ಇರ್ತದೆ. ಗುರುವಾರ ದಿವಸ ಬೆಳಗ್ಗಿನ ಪೂಜೆ ಎಂಟು ಗಂಟೆಗೆ, ಕಡೆಯ ಪೂಜೆ ಗುರುವಾರ ಕಡೆಯ ಪೂಜೆ, ಹಬ್ಬದ ಕಡೆಯ ಪೂಜೆ ಎಂಟೂವರೆ ಗಂಟೆಗೆ ನಡೆಯಲ್ಪಡುವುದು. ಸೋಮವಾರ ದಿವಸ ಇಲ್ಲಿ ನಾವು ಆ, ಯಕ್ಷಗಾನ ಬಯಲಾಟವನ್ನು ಇಟ್ಟಿದ್ದೇವೆ. ಸುಮಾರು ಎಂಟು ಗಂಟೆಗೆ ಸರಿಯಾಗಿ ನಮ್ಮ ಈ ಚರ್ಚಿನ ವಠಾರದಲ್ಲಿ ಆ, ಈ ಸಂತ ಲಾರೆನ್ಸರ ಮಹಾತ್ಮೆ ಎನ್ನುವ ಬಗ್ಗೆ ಯಕ್ಷಗಾನ ಬಯಲಾಟವನ್ನು ಈ ವಿಶೇಷವಾಗಿ ಈ ವರ್ಷ ನಾವು ಇಟ್ಟಿದ್ದೇವೆ. ಅದೇ ವಿಶೇಷ ಆಕರ್ಷಣೆ ಅಂತ ಹೇಳ್ಬೋದು. ಆ, ಆದುದರಿಂದ ಈ ಭರವಸೆ ನಮಗೆ ನಿರಾಶೆ ಮಾಡುವುದಿಲ್ಲ ಎನ್ನುವಂಥ ಸಂದೇಶ ಧ್ಯೇಯ ವಾಕ್ಯದೊಂದಿಗೆ ನಾವು ಹಬ್ಬದ ಎಲ್ಲ ಬಲಿಪೂಜೆಗಳನ್ನು ನಡೆಸುವಾಗ ಆ, ಲೋಕಾರ್ಪಣೆಗಾಗಿ, ಲೋಕ ಕಲ್ಯಾಣಕ್ಕಾಗಿ, ಎಲ್ಲ ಜನರ ಶಾಂತಿ ಸಮಾಧಾನಕ್ಕಾಗಿ, ಆ, ರಾಷ್ಟ್ರಕ್ಕಾಗಿ ನಾವು ವಿಶೇಷವಾಗಿ ಈ ಬಲಿಪೂಜೆಗಳಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ಸಹೋದರತೆ, ಸಹಬಾಳ್ವೆಗಾಗಿ, ಏಕತೆಗಾಗಿ, ವಿಶೇಷವಾಗಿ ರಾಷ್ಟ್ರಕ್ಕಾಗಿ, ಎಲ್ಲ ರಾಜಕಾರಣಿಗಳಿಗೋಸ್ಕರ ಕೂಡ ಕೂಡ ನಾವು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಆ, ಮತ್ತು ಎಲ್ಲ ಸೌಕರ್ಯಗಳು ಇದ್ದುಕೊಂಡು ಈ ಪುಸ್ ಈ ಹಾಳೆಯಲ್ಲಿ, ಈ ಪ್ರತಿಯಲ್ಲಿ ಎಲ್ಲವೂ ಆ, ಇಡಲಾಗಿದೆ. ಈಗಾಗಲೇ ಹೇಳಿದಂತೆ ಆ, ಬಸಿಲಿಕ ವಠಾರದಲ್ಲಿ ಈ ವರ್ಷ ಹಾಸು ಆ, ಕಲ್ಲು ಮತ್ತು ಇಂಟರ್ಲಾಕನ್ನು ಅಳವಡಿಸಿ ಆ, ನಮ್ಮ ಈ ಪರಿಸರವನ್ನು ಧೂಳಿನಿಂದ ಮುಕ್ತಾಯಗೊಳಿಸಲು ಬೇಕಾದಂಥ ಪ್ರಯತ್ನಗಳನ್ನು ನಾವು ಮಾಡಿದ್ದೇವೆ. ಇನ್ನೂ ಕೆಲಸ ಉಂಟು, ಅದು ಆ, ಮುಗಿಸುತ್ತಾ ಬರ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಆ, ಆಟದ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ. ನಮ್ಮ ಉಪಾಧ್ಯಕ್ಷರು ಈಗಾಗಲೇ ತಿಳಿಸಿದಂತೆ ಆ, ಸುಮಾರು ಆ, ಹತ್ತು ಲಕ್ಷಕ್ಕೆ ಮಿಗಿಲಾಗಿ ನಾವು ಒಂದು ಬಡ ಜನರಿಗೆ, ಬಡವಂತರಿಗೆ ಆ, ಮನೆಯನ್ನು ಕಟ್ಟಿದ್ದೇವೆ. ಇನ್ನೊಂದು ಮನೆ ಆಗ್ತಾ ಉಂಟು. ಈ ವರ್ಷ ಜುಬಿಲಿ ವರ್ಷದಂದು ಅದೇ ರೀತಿ ಕಳೆದ ವರ್ಷ ನಮ್ಮ I C M ಅವರ ಜುಬಿಲಿ ಪ್ರಯುಕ್ತ ನಾವು ಕಟ್ಟಿದ್ದೇವೆ. ಇನ್ ಈ ಎಲ್ಲ ಆ, ಉಪಯುಕ್ತ ಕೆಲಸಗಳು, ಬೇಕಾಗುವ ಕೆಲಸಗಳು ಈ ಬಸಿಲಿಕದ ಮೂಲಕ ನಾವು ನಡೆಸ್ತಾ ಇದ್ದೇವೆ.
ಪತ್ರಿಕಾ ಮಿತ್ರರೇ, ಪ್ರತಿ ವರ್ಷದಾಗೆ ಈ ವರ್ಷ ಅತ್ತೂರು ವಾರ್ಷಿಕ ಅತ್ತೂರು ಸಂತ ಲಾರೆನ್ಸರ ವಾರ್ಷಿಕ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತಾರರಿಂದ ಮೂವತ್ತರ ತನಕ ತನಕ ಜರ ಜರುಗಲಿದೆ. ವಿಶೇಷವಾಗಿ ಈ ಸಲ ನಮ್ಮ ಜಾತ್ರೆಯು ಮಂಗಳವಾರ, ಬುಧವಾರ, ಗುರುವಾರ ಇದ್ದರೂ ಕೂಡ ಇಪ್ಪತ್ತಾರರಂದು ಆದಿತ್ಯವಾರದಂದು ನಾವು ಯಾಕೆ ಹೈಲೈಟ್ ಮಾಡುವುದಂತ ಹೇಳಿದರೆ, ಇಲ್ಲಿಗೆ ಬರುವ ಮಕ್ಕಳಿಗೆ, ಅದೇ ರೀತಿ ರೋಗಸ್ಥರಿಗೆ ಮತ್ತು ಪ್ರಾಯವಂತ ಜನರಿಗೆ ಒಂದು ಪೂಜೆಯ ಒಂದು ಅನುಕೂಲ ಸಿಗಲಿ ಎನ್ನುವಂಥ ವಿಷಯವನ್ನು ಮನಗಟ್ಟು ನಾವು ಆದಿತ್ಯವಾರ ದಿವಸ ಆದಿತ್ಯವಾರ ದಿವಸ ಕಳೆದ ಹಲವಾರು ವರ್ಷಗಳಿಂದ ಜಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ.
ಈ ವರ್ಷ ನಮ್ಮ ವಿಶೇಷ ಎಂದರೆ ಇಪ್ಪತ್ತ ಆರು ತಾರೀಕು ಗಣರಾಜ್ಯೋತ್ಸವ ಅದೇ ದಿವಸ ಬರ್ತದೆ. ಆದಿತ್ಯವಾರದಂದು ಒಂದು ಒಂಬತ್ತು ಪೂಜೆಗಳನ್ನು ನಾವು ಇಟ್ಟಿದ್ದೇವೆ. ಅದೇ ರೀತಿ ಒಟ್ಟಿಗೆ ಐದು ದಿವಸದಲ್ಲಿ ಹೆಚ್ಚು ಕಮ್ಮಿ ಮೂವತ್ತ ಎಂಟು ಪೂಜೆಗಳು ಜರಗಲಿದೆ. ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಎರಡು ಸಾವಿರದ ಹದಿನಾರರಲ್ಲಿ ನಮ್ಮ ಜಗದ್ಗುರು ಪೋಪ್ರವರು ಈ ಕ್ಷೇತ್ರ ಪುಣ್ಯಕ್ಷೇತ್ರವನ್ನು ಬೆಸಿಲಿಕಾ ಎಂದು ಉನ್ನತೀಕರಿಸಿದರು. ಇಲ್ಲಿ ಆಗುವಂಥ ಒಂದು ಪವಾಡಗಳನ್ನು ಮನಗಂಡು, ಇಲ್ಲಿ ಬರುವಂಥ ಯಾತ್ರಾ ಭಕ್ತಾದಿಗಳ ವಿಷಯವನ್ನು ಮನಗಂಡು ಪೋಪ್ ಸಾಹೇಬ್ ಪೋಪ್ರವರು ಎರಡು ಸಾವಿರದ ಹದಿನಾರು ಹದಿನಾರರಲ್ಲಿ ಬೆಸಿಲಿಕಾ ಒಂದು ಘೋಷಣೆ ಮಾಡಿ ಆ ದಿವಸ ಇಲ್ಲಿ ಸೇರಿದ ಇಪ್ಪತ್ತೈದಕ್ಕಿಂತಲೂ ಹೆಚ್ಚು ಬಿಷಪರು ಮತ್ತು ಮುನ್ನೂರಕ್ಕೂ ಹೆಚ್ಚು ನಮ್ಮ ಧರ್ಮಗುರುಗಳು ಇಲ್ಲಿ ಹಾಜರಿದ್ದರು. ಅದೇ ರೀತಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಇಲ್ಲಿ ಇಲ್ಲಿ ಹಾಜರಿದ್ದದ್ದು ಇದಕ್ಕೆ ಒಂದು ಸಾಕ್ಷಿ ಅಂತ ಹೇಳಲು ತುಂಬ ಸಂತೋಷ ಪಡುತ್ತೇನೆ. ಆತ್ಮೀಯರೇ, ಇವತ್ತು ಗುರುವಾರ ದಿವಸ. ಪ್ರತಿ ಗುರುವಾರ ಇಲ್ಲಿ ಅತ್ತೂರು ಸಂತ ಲಾರೆನ್ಸನ ವಠಾರದಲ್ಲಿ ನೊವೆನ ಪ್ರಾರಂಭ ಆಗ್ತದೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ನೊವೆನ ಪ್ರಾರಂಭವಾದದ್ದು ಹನ್ನೆರಡುವರೆ ತನಕ ಇರುತ್ತದೆ. ಅದರ ನಂತರ ಬಂದ ಎಲ್ಲ ಭಕ್ತಾದಿಗಳಿಗೂ ನಾವು ಪ್ರಸಾದದ ರೂಪದಲ್ಲಿ ಭೋಜನದ ವ್ಯವಸ್ಥೆಯನ್ನು ಮಾಡುತ್ತೇವೆ. ಈ ಸಲ ವಿಶೇಷ ಅಂತ ಹೇಳಿದರೆ, ಬೆಸಿಲಿಕದಿಂದ ನಾವು ಎರಡು ಬಡ ಕುಟುಂಬಗಳಿಗೆ ಎರಡು ಮನೆಗಳನ್ನು ನಿರ್ಮಿಸಿಕೊಡುವಂಥ ಯೋಜನೆಯನ್ನು ಮಾಡಿದ್ದೇವೆ. ಒಂದು ಈಗಾಗಲೇ ಮನೆ ಕಂಪ್ಲೀಟ್ ಆಗಿ ಅವರಿಗೆ ನಾವು ನೀಡಿ ಯಾರು ಇದ್ದಾರೆ ಅವರಿಗೆ ನಾವು ಹಸ್ತಾಂತರ ಮಾಡಿದ್ದೇವೆ. ಇನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಈಸ್ಟರ್ ಸಂದರ್ಭದಲ್ಲಿ ನಾವು ಅವರಿಗೆ ಹಸ್ತಾಂತರಿಸುವ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಟಿದ್ದೇವೆ. ಈ ಬಗ್ಗೆ ಹೆಚ್ಚಿನ ವಿಷಯವನ್ನು ನಮ್ಮ ಧರ್ಮಗುರುಗಳು ಹೇಳ ಹೇಳಲಿದ್ದಾರೆ. ಇಲ್ಲಿಗೆ ಈ ಒಂದು ನಮ್ಮ ಈ ಒಂದು ಪತ್ರಿಕಾ ಸಭೆಯಲ್ಲಿ ಆಗಮಿಸಿ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮ ಧರ್ಮಗುರುಗಳು ವಂದನೀಯ ಫಾದರ್ ಆಲ್ಬನ್ ಡಿಸೋಜ ಇವರು, ನಮ್ಮ ಸಹಾಯಕ ಧರ್ಮಗುರುಗಳು ಫಾದರ್ ಲ್ಯಾರಿ ಪಿಂಟೋರ್ ಅವರು, ನಮ್ಮ ಚರ್ಚಿನ ಆಧ್ಯಾತ್ಮಿಕ ಯಾಜಕರು ವಂದನೀಯ ಫಾದರ್ ರೋಮನ್ ಮಸ್ಕರೇನಸ್ ರವರು, ಚರ್ಚಿನ ಪಾಲನಾ ಮಂಡಳಿಯ ಕಾರ್ಯದರ್ಶಿಯಾದ ರೊನಾಲ್ಡ್ ನೊರೋನರವರು, ಅದೇ ರೀತಿ ಚರ್ಚಿನ ಪಾಲನಾ ಮಂಡಳಿಯ ಸದಸ್ಯರಾದ ವಲನ್ ವಲೇರಿಯನ್ ಪಾಯಸ್ ಇದ್ದಾರೆ, ವಂದೇಶ್ ಮಥಾಯಸ್ ಇದ್ದಾರೆ. ಅವರಿಗೂ ಮತ್ತು ಆಗಮಿಸಿದ ತಮಗೆಲ್ಲರಿಗೂ ನಾನು ಚರ್ಚಿನ ಉಪಾಧ್ಯಕ್ಷ ಸಂತೋಷ್ ಡಿಸಿಲ್ವಾ ನಿಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ.